ಎಲ್ಲ ಕರ್ನಾಟಕ ಜನ ಎಲ್ಲ ಇಡೀ ಆ, ಪ್ರಪಂಚಕ್ಕೆ ಗುರುತಿಸಿದ್ದೇನೆ. ಎಲ್ಲರೂ ವೋಟ್ ಮಾಡಿ ಗೆಲ್ಸ್ಕೊಂಡು ಬರ್ಬೇಕಪ್ಪ. ರೈತರು ರೈತರ ಪರವಾಗಿ ಹೋಗೋನೆ, ರೈತರು ಗೆಲ್ಸ್ಕೊಂಡು ಬರ್ಬೇಕು ರೈತರನ್ನ. ಅಷ್ಟೇ ನಾನು ಕೇಳ್ಕೊಳ್ಳೋದಪ್ಪ. ಎಲ್ರಿಗೂ ನಮಸ್ಕಾರಪ್ಪ. ತುಂಬ ಖುಷಿ ಆಗ್ತದೆ.
ತುಂಬ ಖುಷಿ ಆಗ್ತೈತೆ. ಎಲ್ಲ ಕರ್ನಾಟಕ ಎಲ್ಲರೂ ನನ್ನ ಮೊಮ್ಮಗನಿಗೆ Varthur Santhosh ಅವ್ರಿಗೆ ಓಟ್ ಹಾಕಬೇಕು. ಎಲ್ಲರೂ ಆಶೀರ್ವಾದ ಮಾಡಿ. ಎಲ್ಲಾರ್ಗು ಹೇಳ್ತಾ ಇರೋದು, ಎಲ್ಲರೂ ನನ್ನ ಮೊಮ್ಮಗನಿಗೆ ಓಟ್ ಮಾಡಬೇಕು. ಹ್ಞೂ, ರೈತರ ಪರವಾಗಿ ನಿಂತವನೆ ನನ್ನ ಮೊಮ್ಮಗ.
ರೈತನ ಮಗನ
ಹ್ಞೂ, ರೈತರ ಮಗನಾಗಿ ಗೆಲ್ಲಿಸ್ಬೇಕು, ರೈತನ ಮಗನಾಗಿ ಗೆಲ್ಲಿಸ್ಬೇಕು. ಹ್ಞೂ.
Hallikar Varthur ಸಂತೋಷ್ಗೆ, Hallikar Varthur ಸಂತೋಷ್ಗೆ, Hallikar Varthur ಸಂತೋಷ್ಗೆ.
Varthur ಸಂತೋಷ್ಗೆ, Varthur ಸಂತೋಷ್ಗೆ, Varthur ಸಂತೋಷ್ಗೆ ಜೈ Hallikar.